ಸಿರಿವಂತರ ಊರಾದ ಮಯೂರವನದಲ್ಲಿ ಒಂದೊಮ್ಮೆ ಒಬ್ಬ ಸುಂದರವಾದ ಯುವತಿ ಇದ್ದಳು. ಅವಳ ಹೆಸರು ಲೀಡಿ. ಗಂಭೀರ ಮನಸ್ಸು, ಮೃದು ಬುದ್ಧಿ ಹಾಗೂ ಪ್ರಜಾಪ್ರಿಯ ಸ್ವಭಾವದಿಂದಲೇ ಅವಳು ಎಲ್ಲರ ಹೃದಯ ಗೆದ್ದಿದ್ದಳು. ಬಡವರಿಗೆ ಆಹಾರ, ನಿರಾಶ್ರಿತರಿಗೆ ಆಶ್ರಯ ಮತ್ತು ಗ್ರಾಮವಾಸಿಗಳಿಗೆ ನಿರ್ವಿವಾದ ನ್ಯಾಯ ನೀಡುವ ಗಾತ್ರದ ಹೃದಯವಿತ್ತು ಅವಳಲ್ಲಿ. ಅವಳ ತಂದೆ ಧರ್ಮರಾಜ ರಾಜಕೀಯದಿಂದ ನಿವೃತ್ತಿ ಯೋಧ. ತಾಯಿ ಮಹಾಲಕ್ಷ್ಮಿ ಆಧ್ಯಾತ್ಮದಲ್ಲಿ ಪರಿಣಿತಿ ಪಡೆದಂತಹ ಮಹಿಳೆ. ಅವರಿಬ್ಬರ ದೈವಿಕ ಪ್ರಭಾವದಿಂದ ಲೀಡಿ ಪವಿತ್ರತೆಯ ಮೂರ್ತಿಯಂತಾಗಿದ್ದಳು. ಆ ಊರಿನ ಬಳಿ ಅರಂಬಟ್ಟಿ ಬೆಟ್ಟ ಎನ್ನುವ ಒಂದು ಅಪರೂಪದ ಬೆಟ್ಟವಿತ್ತು. ಆ ಬೆಟ್ಟದಲ್ಲಿ ಯಾರೂ ಹೋಗುತ್ತಿರಲಿಲ್ಲ, ಏಕೆಂದರೆ ಒಂದು ಹಳೆಯ ಶಾಪವು ಆ ಸ್ಥಳವನ್ನು ಕಳೆದುಕೊಳ್ಳುತ್ತಿತ್ತು. ಹಳೆಯ ಮಹಾತ್ಮರು ಹೇಳುತ್ತಿದ್ದಂತೆ ಆ ಬೆಟ್ಟದಲ್ಲಿ ಒಂದು ವಿನಾಶಕಾರಿ ನಾಗ ಶಾಪವಿತ್ತು, ಕಾಲನಾಗ. ಕಾಲನಾಗನು ಹಿಂದೆ ಒಂದು ಜ್ಞಾನಿಯ ಋಷಿಯ ಶಿಷ್ಯನಾಗಿದ್ದ. ಆದರೆ ಅವನು ದ್ವೇಷ, ಅಹಂಕಾರದಿಂದ ಬಿದ್ದ ನಂತರ ಅಪರೂಪವನ್ನು ತಾಳಿದನು. ಋಷಿಯು ಶಾಪದಿಂದ ಅವನು ಅವಿಧ್ವಂಸಕ ನಾಗನಾಗಿ ಬೆಟ್ಟದಲ್ಲಿ ಬಂಧಿತನಾಗಿಬಿಟ್ಟ. ಸಂಕೇತ ಕನಸು. ಒಂದು ರಾತ್ರಿ ಲೀಡಿಗೆ ಭಯಾನಕ ಕನಸು ಬಂತು. ಆ ಕನಸಿನಲ್ಲಿ ಬೆಟ್ಟದ ಉಕ್ಕುವ ಹೊಗೆಯ ನಡುವೆ ಒಂದು ಭೀಕರ ಕಣ್ಣಿನ ಜೋಡಿ ಅವಳನ್ನು ಕಣ್ಣಾರೆ ನೋಡುವಂತಿತ್ತು. "ನೀನು ನನ್ನನ್ನು ಬಿಡುಗಡೆ ಮಾಡಬೇಕು" ಎಂಬ ಶಬ್ದ ಮಾತ್ರ ಕನಸಲ್ಲಿ ಮೂಡಿತು. ಲೀಡಿಗೆ ಬೆಳಿಗ್ಗೆ ಎದ್ದಾಗಲೂ ಆತ ಕನಸು ಅವಳ ಮನಸ್ಸನ್ನು ಬಿಟ್ಟಿರಲಿಲ್ಲ. ಅವಳು ತನ್ನ ತಾಯಿ ಈ ಕನಸಿನ ಬಗ್ಗೆ ಹೇಳಿದಳು. ತಾಯಿ ಆಳವಾಗಿ ಶ್ವಾಸ ತೆಗೆದು, "ನೀನು ಇದೀಗ ಯುಗಾಂತರದ ಕಥೆಯ ಭಾಗದಲ್ಲಿದ್ದೀಯೆ" ಎಂದಳು. ತಂದೆ ಧರ್ಮರಾಜ ತಕ್ಷಣವೇ ಆತಂಕಗೊಂಡರು. "ಅದೇ ಶಾಪಿತ ಕಾಲನಾಗನ ಕಾಲವಿರಬೇಕು. ನೀನು ಕನಸು ಉಲ್ಲಂಘಿಸಿದರೆ ನಾನು ಅರ್ಚಕರನ್ನು ಕರೆಸುತ್ತೇನೆ." ಕಾಲನಾಗನ ಗುಹೆ. 3 ದಿನಗಳ ಯಾತ್ರಿಕ ನಂತರ ಲೀಡಿ ಬೆಟ್ಟದ ಮೇಲಿರುವ ಬಂಗಾರದ ಗುಹೆಗೆ ಸೇರಿಸಲಾಯಿತು. ಅಲ್ಲಿ ಕಾಲನಾಗನು ಇನ್ನೂ ಸೀಳುತ್ತಾ ಸುಳಿಯುತ್ತಿರುವುದು ಕಂಡುಬಂತು. ಜ್ವಾಲೆಯಿಂದ ಅವನ ಕಣ್ಣುಗಳು ಹೊಳೆಯುತ್ತಿದ್ದುವು. "ನಾನೇಕೆ ನಿನ್ನ ಕನಸಿನಲ್ಲಿ ಬಂದೆ ಎಂಬುದನ್ನು ನೀನು ಅರ್ಥಮಾಡಿಕೊಂಡಿಲ್ಲವೇ?" ಎಂದನು ಕಾಲನಾಗ. ಅವನ ಶಾಪವನ್ನು ಮುರಿಯಲು ಮೂರು ಪರೀಕ್ಷೆಗಳು ಅಗತ್ಯವಿತ್ತು. ಹೃದಯದ ಶುದ್ಧತೆಯ ಪರೀಕ್ಷೆ: ಲೋಭದ ಎದುರಲ್ಲಿ ತನ್ನ ಹೃದಯದ ಪವಿತ್ರತೆಯನ್ನು ಕಾಪಾಡುವುದು. ಭಯವಿಲ್ಲದ ಧೈರ್ಯ ಪರೀಕ್ಷೆ: ಕತ್ತಲೆಯೊಳಗಿನ ಆತ್ಮಶಕ್ತಿಯನ್ನು ಪರಿಚಯಿಸುವುದು. ಸತ್ಯದ ದಾರಿಯ ಪರೀಕ್ಷೆ: ನಂಬಿಕೆಯ ಕಠಿಣ ಪರೀಕ್ಷೆ. ಲೀಡಿ ಒಪ್ಪಿಕೊಂಡಳು. ಅವಳು ತನ್ನ ಊರಿನ ಜನರಿಗಾಗಿ ಯಾವುದಕ್ಕೂ ಹೆದರುತ್ತಿರಲಿಲ್ಲ. ಮೂರು ಪರೀಕ್ಷೆಗಳ ಕಥಾನಕ. ಹೃದಯದ ಶುದ್ಧತೆ. ಲೀಡಿಗೆ ಒಂದು ಕಾಂಚನದ ಪಾತಾಳ ದೇವಾಲಯ ತೋರಿಸಲಾಯಿತು. ಅಲ್ಲಿ ಬಹುಮೂಲ್ಯ ಧನರಾಶಿ ಇತ್ತು. ಒಂದು ಶಬ್ದ ಕೇಳಿಸಿತು: "ನೀನು ಇವನ್ನು ತೆಗೆದುಕೊಂಡರೆ ನಿನ್ನ ಊರಿನವರು ಭವಿಷ್ಯದಲ್ಲಿ ಶಾಶ್ವತ ಶಾಂತಿಯನ್ನು ಹೊಂದುತ್ತಾರೆ." ಅವಳು ಹೇಳಿದಳು, "ಅವರ ಶಾಂತಿಯು ಧನದಿಂದಲ್ಲ, ಧರ್ಮದಿಂದ ಬರುವುದು. ನಾನು ಪ್ರಜೆಗಳಿಗೆ ಸತ್ಯ, ಪ್ರೀತಿ ಮತ್ತು ಧೈರ್ಯ ನೀಡಬೇಕೆನಿಸುತ್ತಿದೆ." ಅವಳ ಉತ್ತರದಿಂದ ಪರೀಕ್ಷೆ ಪೂರ್ತಿಯಾಯಿತು. ಧೈರ್ಯದ ಪರೀಕ್ಷೆ. ಅವಳನ್ನು ಕತ್ತಲೆಯ ಗುಹೆಯೊಳಗೆ ಕಳುಹಿಸಲಾಯಿತು. ಅಲ್ಲಿ ಪಿಶಾಚಿಗಳು, ಬಿಸಿಲಿಲ್ಲದ ಪ್ರದೇಶಗಳು ಹಾಗೂ ಭ್ರಮೆಗಳು ಇದ್ದವು. ಹಾಗೆ ಸನ್ನಿವೇಶದಲ್ಲಿ ಲೀಡಿಗೆ ತನ್ನ ತಾಯಿಯ ದೇಹ ತೋರುವ ಒಂದು ಭ್ರಮೆ ತೋರಿಸಲಾಯಿತು. ಆದರೆ ಅವಳು ಬಿಕ್ಕಿ ಕೂಗದಿದ್ದರೂ ಧೈರ್ಯದಿಂದ ಇದು ನಿಜವಲ್ಲ, ನಾನು ಭಯವಿಲ್ಲದವಳು ಎಂದು ಘೋಷಿಸಿದಳು. ಸತ್ಯದ ದಾರಿ. ಅಂತಿಮ ಪರೀಕ್ಷೆಯಲ್ಲಿ ಲೀಡಿಗೆ ಇಬ್ಬರು ಮನುಷ್ಯರು ತಾನು ಯಾವ ದಾರಿಯಲ್ಲಿ ಕಾಲಿಡಬೇಕು ಎಂಬುದು ತಿಳಿಯದೆ ಬಂದರು. ಒಂದು ದಾರಿ ಸುಲಭ, ಆದರೆ ಸುಳ್ಳಿನದು. ಇನ್ನೊಂದು ಕಠಿಣ, ಆದರೆ ಸತ್ಯದ್ದು. ಅವಳು ಸತ್ಯದ ದಾರಿಯನ್ನು ಆಯ್ಕೆ ಮಾಡಿದಳು, ಅದು ಪ್ರಾಣಾಪಾಯದಿಂದ ತುಂಬಿದ್ದರೂ. ಶಾಪ ವಿಮೋಚನೆ ಮತ್ತು ಕಾಲನಾಗನ ರೂಪಾಂತರ. ಮೂರು ಪರೀಕ್ಷೆ ಪೂರೈಸಿದ ಬಳಿಕ ಲೀಡಿಗೆ ಕಾಲನಾಗನು ತನ್ನ ನಿಜವಾದ ರೂಪದಲ್ಲಿ ಬಂದು ದೇವತೆಯಾಗಿ ತೋರಿದನು. ಕಾಲನಾಗನು ಶಾಪದಿಂದ ಮುಕ್ತನಾದನು ಮತ್ತು ಹೇಳಿದನು, ನೀನು ಈ ಯುಗದ ಧರ್ಮದ ತಾರೆ. ನಿನ್ನ ಶಕ್ತಿಯಿಂದ ಇಡೀ ಮಯೂರವನವು ಪುನಃ ಚೈತನ್ಯವಾಗಲಿದೆ. ಅವನು ಲೀಡಿಗೆ ದೇವಿ ಶ್ರೀಚಕ್ರವನ್ನು ಶುದ್ಧ ಮನಸ್ಸಿನಿಂದ ತೇಜಸ್ಸನ್ನು ನೀಡಿದನು. ಊರಿನಲ್ಲಿ ನೆರೆ, ಮಳೆ, ಬೆಳೆ, ಶಾಂತಿ ಎಲ್ಲವೂ ಹಿಂದಿರುಗಿದವು. ಲೀಡಿ ದೇವತೆಯಾಗಿ. ಕಾಲ ಕಳೆದಂತೆ ಲೀಡಿ ಮನುಷ್ಯನಾಗಿ ಬದುಕಿದರೂ ಅವಳ ಪವಿತ್ರತೆ, ಶಕ್ತಿ ಅವಳನ್ನು ಶಕ್ತಿದೇವತೆ ಲೀಡಿ ಎಂದು ಪೂಜಿಸಲು ಪ್ರಾರಂಭವಾಯಿತು. ಪ್ರತಿ ವರ್ಷದಲ್ಲೂ ಕಾಲನಾಗ ವರ್ಷ ನಡೆಯುವ ಲೀಡಿ ಧೈರ್ಯವನ್ನು ಸ್ಮರಿಸುತ್ತಾಳೆ.